ನಾವು ಮನೆಯಲ್ಲಿ ಏನೇ ವಸ್ತು ಕಿತ್ತೋದ್ರು, ಮುರಿದೋದ್ರು ಮತ್ತು ಹರಿದೋದ್ರೂ ಅದನ್ನ ಅಂಟ್ಸೋಕ್ಕೆ ನಾವು fevikwik ನ ಯೂಸ್ ಮಾಡ್ತೀವಿ. Fevikwik ಕ್ಯಾಪ್ ತೆಗೆದ ತಕ್ಷಣ ಅದು ಬೇಗ ಯೂಸ್ ಮಾಡಬೇಕು, ಇಲ್ಲಾಂದರೆ ಅದ್ರ ಪವರು ಕಡಿಮೆ ಆಗುತ್ತೆ. ಮತ್ತು ಇದೇನಾದರೂ ನಾವು ಬೇರೆ ವಸ್ತುಗಳನ್ನ ಮನೇಲಿ ಸಾಮಾನುಗಳನ್ನೋ ಏನೋ ಅಂಟ್ಸೋಕ್ಕೆ ಅಂತ ಉಪಯೋಗಿಸುವಾಗ ನಮ್ಮ ಕೈ ಬೆರಳುಗಳಿಗೆ ಮತ್ತು ಬೇರೆ ಜಾಗಗಳಿಗೆ ಅಂಟ್ಕೊಳ್ಳುವಂತಹ ಚಾನ್ಸಸ್ಸು ಇರುತ್ತೆ. ಆಗ ಇದನ್ನು ತೆಗಿಯೋದು ತುಂಬ ಕಷ್ಟಕರವಾದ ಕೆಲಸ ಆಗಿರುತ್ತೆ. ಎಷ್ಟೇ ತೊಳೆದ್ರೂ ಕೂಡ ಮತ್ತು ಎಷ್ಟೇ ನಾವು ಉಗ್ರಲ್ಲಿ ಹಿಂಗೆ ಕೆರೆದ್ರೂ ಕೂಡ ಅದು ಹೋಗೋದಿಲ್ಲ. ಇನ್ನು ಮಕ್ಕಳು ಸ್ಕೂಲಲ್ಲಿ ಏನಾದರೂ ಡ್ರಾಯಿಂಗ್ ಕೊಟ್ಟಿದ್ರೆ ಅದಕ್ಕೆ ಸ್ಟಿಕ್ ಮಾಡುವಂತಹ ಚಾನ್ಸಸ್ ಬರುತ್ತೆ. ಆವಾಗ ಅದಕ್ಕೆ fevikwik ನ ಯೂಸ್ ಮಾಡಬೇಕಾಗುತ್ತೆ. ಮತ್ತೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ, ಪ್ರಾಜೆಕ್ಟ್ ವರ್ಕಲ್ಲೂ ಕೂಡ fevikwik ಯೂಸ್ ಮಾಡುವಂಥ ಸಂದರ್ಭ ಬರ್ಬೋದು. ಬುಕ್ಸ್ ಹರಿದೋದಾಗ ಬುಕ್ಸ್ನ ಅಂಟ್ಸೋಕ್ಕೆ ಯೂಸ್ ಮಾಡ್ಬೋದು. ಇಂಥ ಸಮಯದಲ್ಲಿ ಮಕ್ಕಳು ಚರ್ಮಕ್ಕೂ ಕೂಡ ಅಂಟ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಹೀಗೆ ಅಂಟ್ಕೊಂಡಾಗ ಅದು ಬರ್ನಿಂಗ್ ಸೆನ್ಸೇಷನ್ ಕೂಡ ಆಗುತ್ತೆ. ನಾನಿವತ್ತು ನಿಮಗೆ fevikwik ನಮ್ಮ ಚರ್ಮಕ್ಕೆ ಅಂಟ್ಕೊಂಡಾಗ ಅದನ್ನ ಈಸಿಯ ಈಸಿ ಮೆಥಡಿಂದ ಮನೇಲೆ ಹೇಗೆ ರಿಮೂವ್ ಮಾಡ್ಕೋಬೋದು ಅದ್ರ ಗಮ್ನ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹ್ಯಾಂಡ್ ಲೋಷನು. ನಿಮ್ಮ ಹತ್ರ ಯಾವುದಾದ್ರೂ ಹ್ಯಾಂಡ್ ಲೋಷನ್ ಇದ್ದರೆ ಅದನ್ನ ಗಮ್ ಅಂಟಿರುವಂತಹ ಜಾಗಕ್ಕೆ ನೀಟಾಗಿ ಅಪ್ಲೈ ಮಾಡಿ ಹತ್ತು ನಿಮಿಷ ಅದು ಡ್ರೈ ಆಗೋಕ್ಕೆ ಬಿಡಿ. ಹ್ಯಾಂಡ್ ಲೋಷನ್ನು ಆಯಿಲಿ ಆಗಿರೋದ್ರಿಂದ ಅದು ಗಮ್ನ ಚರ್ಮದಿಂದ ಸಡಿಲಗೊಳಿಸುತ್ತೆ. ಆಗ ನೀವು ಈಸಿಯಾಗಿ ಗಮ್ನ ಚರ್ಮದಿಂದ ರಿಮೂವ್ ಮಾಡ್ಬೋದು. Hand lotion dry and sensitive ಸ್ಕಿನ್ಗೆ ಬಹಳ ಒಳ್ಳೆಯದು. ಇನ್ನು ನೆಕ್ಸ್ಟ್ ಮೆಥಡು, ನಿಮ್ಮ ಮನೇಲಿರುವಂತಹ ಯಾವುದಾದ್ರೂ vegetable oil, avocado oil, olive oil, coconut oil, ಈ ಆಯಿಲ್ನ ಒಂದು ಬಟ್ಟೆಗೆ ಹಚ್ಕೊಂಡು ಅದನ್ನ ಗಮ್ ಅಂಟಿರೋ ಜಾಗಕ್ಕೆ ಮೂರು ನಿಮಿಷಗಳ ಕಾಲ ಸರ್ಕ್ಯುಲರ್ ಶೇಪ್ನಲ್ಲಿ ನಿಧಾನವಾಗಿ ರಬ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಆಮೇಲೆ ನಿಧಾನವಾಗಿ ಅದನ್ನ ರಿಮೂವ್ ಮಾಡಿ, ಅದು ಚರ್ಮದಿಂದ ಅಂಟಿರುವಂತಹ ಗಮ್ಮು ನಿಧಾನವಾಗಿ ರಿಮೂವ್ ಆಗುತ್ತೆ. Next petroleum jelly. ಇದು ಗ್ರೀಸಿ ಆಗಿರೋದ್ರಿಂದ ಗಮ್ನ ರಿಮೂವ್ ಮಾಡೋಕ್ಕೆ ಒಳ್ಳೆ ಮೆಥಡ್ ಅಂತಾನೆ ಹೇಳ್ಬೋದು. ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಹಳೆಯ ಬಟ್ಟೆ ಇದ್ರೆ ಆ ಬಟ್ಟೆ ತುದಿಗೆ ಪೆಟ್ರೋಲಿಯಂ ಜೆಲ್ಲಿನ ಹಚ್ಕೊಂಡು ಅದನ್ನ ಗಮ್ ಅಂಟಿರೋ ಜಾಗಕ್ಕೆ ನಿಧಾನವಾಗಿ ಮಸಾಜ್ ಮಾಡೋದ್ರಿಂದ ಗಮ್ಮು ಈಸಿಯಾಗಿ ಚರ್ಮದಿಂದ ಬರುತ್ತೆ. ಆಮೇಲೆ ಮಿನರಲ್ ಆಯಿಲ್ ಕೂಡ ಪೆಟ್ರೋಲಿಯಂ ಬೇಸ್ಡ್ ಪ್ರಾಡಕ್ಟ್ ಆಗಿರೋದ್ರಿಂದ ಈ ಗಮ್ನ ರಿಮೂವ್ ಮಾಡೋಕ್ಕೆ ಪೆಟ್ರೋಲಿಯಂ ಜೆಲ್ಲಿ ತರನೇ ನೀವು ಮಿನರಲ್ ಆಯಿಲ್ನ ಕೂಡ ಯೂಸ್ ಮಾಡ್ಬೋದು. Next acetone based nail polish ರಿಮೂವರ್ನ ಒಂದು ಕಾಟನ್ಗೆ ಹಾಕೊಂಡು ಗಮ್ ಅಂಟಿರುವಂತಹ ಜಾಗಕ್ಕೆ ನಿಧಾನವಾಗಿ ಮಸಾಜ್ ಮಾಡೋದ್ರಿಂದ ಕೆಲವೇ ನಿಮಿಷಗಳಲ್ಲಿ ಅಂಟ್ಕೊಂಡಿರುವಂತಹ ಗಮ್ಮು ರಿಮೂವ್ ಆಗುತ್ತೆ. ಮತ್ತೆ ಈ ನೇಲ್ ಪಾಲಿಶ್ ರಿಮೂವರು ಚರ್ಮನ ಡ್ರೈ ಮಾಡೋದ್ರಿಂದ ಈ ಚರ್ಮ ಉರಿ ಬರುವಂತಹ ಚಾನ್ಸಸ್ಸು ಇರುತ್ತೆ. ಆವಾಗ ನೀವು ಐಸ್ ಕ್ಯೂಬು ಅಥವಾ ನಿಮ್ಮ ಹತ್ರ ಇರುವಂತಹ ಯಾವುದಾದ್ರೂ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಿಕೊಂಡ್ರೆ ಆ ಉರಿಯುವಂಥದ್ದು ಕಡಿಮೆ ಆಗುತ್ತೆ. ಮತ್ತೆ ನೀವು ಅಸಿಟೋನ್ ಬೇಸ್ಡ್ ನೇಲ್ ಪಾಲಿಶ್ ರಿಮೂವರ್ನ ಯೂಸ್ ಮಾಡುವಾಗ ಅದು ಕಣ್ಣು, ಬಾಯಿ ಮತ್ತೆ ಗಾಯ ಒಡೆದಿರುವಂತಹ ಚರ್ಮಕ್ಕೆ ತಾಕದಂತೆ ನೋಡ್ಕೊಳ್ಬೇಕು. ಮತ್ತೆ ಇದ್ರ ವಾಸನೆ ಕಣ್ಣು ಮತ್ತು ಶ್ವಾಸಕೋಶನ ಇರಿಟೇಟ್ ಮಾಡುತ್ತೆ. ಮಕ್ಳಿಗೆ ನೀವು ಇದನ್ನ ಯೂಸ್ ಮಾಡುವಾಗ ಇದನ್ನ ಲಾಸ್ಟ್ ಆಪ್ಷನ್ ಆಗಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದ್ ಪಾತ್ರೆಯಲ್ಲಿ ಬಿಸಿನೀರು ತಗೊಳ್ಳಿ, ಅದ್ರೊಳಗಡೆ ಸೋಪ್ ಹಾಕಿ ನೊರೆ ಬರೋ ತರ ಆ ನೀರ್ನ ಮಾಡ್ಕೊಳ್ಳಿ. ಅದಕ್ಕೆ ಕೈನ ಇಡಿ, ಒಂದ್ ಹತ್ತು ನಿಮಿಷದವರೆಗೆ ಕೈ ಇಟ್ಕೊಳ್ಳಿ. ಆ ಹತ್ತು ನಿಮಿಷ ಆದ್ಮೇಲೆ ಆ ಗಮ್ ಅಂಟಿರುವಂತಹ ಗಮ್ಮು ಈಸಿಯಾಗಿ ಎಳ್ಕೊಂಡು ಬರುತ್ತೆ. ಇದನ್ನ ಕೈಕಾಲ್ಗಾದ್ರೆ ಈ ಮೆಥಡ್ನ ಯೂಸ್ ಮಾಡ್ಬೋದು, ಬಟ್ ಬೇರೆ ಕಡೆಗಾದ್ರೆ ಈ ಮೆಥಡ್ನ ಯೂಸ್ ಮಾಡೋದು ಕಷ್ಟ ಆಗುತ್ತೆ. ಮತ್ತೆ ಇನ್ನೊಂದು ಮೆಥಡ್ ಹಾಟ್ ಕಂಪ್ರೆಸ್ ಮೆಥಡ್. ಒಂದು ಪಾತ್ರೆಯಲ್ಲಿ ಬಿಸಿನೀರು ತಗೊಳ್ಳಿ, ಅದಕ್ಕೊಂದು ಬಟ್ಟೆಲಿ ಬಟ್ಟೆನ ಬಿಸಿನೀರಿಗೆ ಅದ್ದಿ ಅದನ್ನ ಗಮ್ ಅಂಟ್ಕೊಂಡಿರುವಂತಹ ಚರ್ಮಕ್ಕೆ ಹತ್ತೈದು ನಿಮಿಷಗಳ ಹತ್ತು ಹದಿನೈದು ನಿಮಿಷಗಳ ಕಾಲ ಹಾಗೆ ಇಡಿ ಆ ಬಟ್ಟೆನ. ಮೆಥಡ್ನ ರಿಪೀಟೆಡ್ ಆಗಿ ಮಾಡ್ತಾನೆ ಇರ್ಬೇಕಾಗುತ್ತೆ. ಆವಾಗ ಅದು ಚರ್ಮಕ್ಕೆ ಅಂಟ್ಕೊಂಡಿರುವಂತಹ ಗಮ್ಮು ನಿಧಾನವಾಗಿ ಬರುತ್ತೆ. ನೀವು ಅದನ್ನ ಜೋರಾಗಿ ಎಳೆಯದೆ ನಿಧಾನವಾಗಿ ಅದನ್ನ ಗಮ್ನ ರಿಮೂವ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ನಿಂಬೆ ಹಣ್ಣಲ್ಲಿರುವಂಥ ಆಸಿಡ್ಸು ಗಮ್ನ ಲೂಸ್ ಮಾಡುತ್ತೆ. ಹಾಗಾಗಿ ನಾವು ಗಮ್ ಅಂಟ್ಕೊಂಡಿರುವಂತಹ ಜಾಗಕ್ಕೆ ನಿಂಬೆಹಣ್ಣು ರಸನ ಹಾಕಿ ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ರೆ ಆ ಗಮ್ಮು ನಿಧಾನವಾಗಿ ಅಂಟ್ಕೊಂಡಿರೋ ಜಾಗದಿಂದ ರಿಮೂವ್ ಆಗುತ್ತೆ. ನಾವು ನಿಧಾನವಾಗಿ ಅದನ್ನ ರಿಮೂವ್ ಮಾಡ್ಬೇಕಾಗುತ್ತೆ. ಯಾವುದೇ ಮೆಥಡ್ ಯೂಸ್ ಮಾಡಿದ್ರು ಕೂಡ ನೀವು ಜೋರಾಗಿ ಎಳೆದು ತೆಗೆಯೋದು ಮಾಡಕ್ ಹೋಗ್ಬೇಡಿ, ಇದರಿಂದ ಚರ್ಮ ಕಿತ್ಕೊಂಡು ಬರುವಂತಹ ಚಾನ್ಸಸ್ ಇರುತ್ತೆ. ನೀವು ಯಾವ ಮೆಥಡ್ ಯೂಸ್ ಮಾಡಿದ್ರು ನಿಧಾನವಾಗಿ ಗಮ್ನ ರಿಮೂವ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಗಮ್ ಅಂಟ್ಕೊಂಡಿರುವಂತಹ ಜಾಗಕ್ಕೆ ಹರಳುಪ್ಪಾಕಿ ನಿಧಾನವಾಗಿ ರಬ್ ಮಾಡಿ. ಇದು ಮಾಡೋಕ್ಕೂ ಮುಂಚೆ ಚರ್ಮನ ಒದ್ದೆ ಮಾಡ್ಕೊಂಡಿರ್ಬೇಕಾಗುತ್ತೆ. ನಿಧಾನವಾಗಿ ರಬ್ಬು ಮಾಡಾದ್ಮೇಲೆ ನಾವು ಅದು ಸ್ವಲ್ಪ ಗಮ್ಮು ಎಳ್ಕೊಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಆಗ ನಾವು ನಿಧಾನವಾಗಿ ರಿಮೂವ್ ಮಾಡಬಹುದು. ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕಿದ್ರು ಕೂಡ ಚರ್ಮ ಉರಿಯುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಮೆಥಡ್ ಯಾವ್ದಪ್ಪ ಅಂದ್ರೆ, ನೀವು ನೇಲ್ ಕಟರ್ ನೇಲ್ ಕಟ್ ಮಾಡಕ್ಕೆ ನೇಲ್ ಕಟರ್ ಯೂಸ್ ಮಾಡ್ತಿರಲ್ಲ, ಆ ನೇಲ್ ಕಟರ್ ಒಳಗಡೆನೆ ನೇಲ್ನ ಶಾರ್ಪ್ ಮಾಡಕ್ಕೆ ನೇಲ್ ಶಾರ್ಪ್ನರ್ ಇರುತ್ತೆ. ನೀವು ಗಮ್ ಅಂಟ್ಕೊಂಡಿರುವಂತಹ ಜಾಗಕ್ಕೆ ಸ್ವಲ್ಪ ನೀರ್ನ ಹಾಕಿ ಈ ನೇಲ್ ಶಾರ್ಪ್ನರ್ ಇಂದ ಅದ್ರ ಮೇಲೆ ಉಜ್ಜಿದ್ರೆ ಅಂಟ್ಕೊಂಡಿರುವಂತಹ ಗಮ್ಮು ಚರ್ಮದಿಂದ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಪುಮೈಸ್ ಕಲ್ಲು. ಇದು ಜ್ವಾಲಾಮುಖಿನಲ್ಲಿ ಸುಟ್ಟಿರುವಂತಹ ಕಲ್ಲು. ನಮ್ಮ ದೇಹದಲ್ಲಿರುವಂತಹ ಡೆಡ್ ಸ್ಕಿನ್ ನ ರಿಮೂವ್ ಮಾಡಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಮತ್ತೆ ಒಡೆದ ಪಾದಗಳಲ್ಲಿರುವಂತಹ ಡೆಡ್ ಸ್ಕಿನ್ ನ ರಿಮೂವ್ ಮಾಡಕ್ಕೂ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಈ ಪುಮೈಸ್ ಕಲ್ನ ಗಮ್ ಅಂಟ್ಕೊಂಡಿರುವಂತಹ ಜಾಗಕ್ಕೆ ಸ್ವಲ್ಪ ನೀರ್ನ ಹಾಕಿ ಪುಮೈಸ್ ಕಲ್ಲಿನಿಂದ ಉಜ್ಜಿದ್ರೂ ಕೂಡ ಚರ್ಮಕ್ಕೆ ಅಂಟ್ಕೊಂಡಿರುವಂತಹ ಗಮ್ಮು ರಿಮೂವ್ ಆಗುತ್ತೆ. ಇದಿಷ್ಟು fevikwik ನಮ್ಮ ಚರ್ಮಕ್ಕೆ ಅಂಟ್ಕೊಂಡ್ರೆ ಹೇಗೆ ನಾವು ಮನೇಲೇನೆ ಈಸಿಯಾಗಿ ಅದನ್ನ ರಿಮೂವ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.